ಸರ್ ಅದೇ ಇವತ್ತು ಅಧ್ಯಕ್ಷರು ಆಯ್ಕೆ ಆಗಿದೆ ಸ್ವಭಾವಿಕ ಸಹಕಾರಿ ಕ್ಷೇತ್ರದಲ್ಲಿ ಇವತ್ತು ದಿವಸ ಅಧ್ಯಕ್ಷರ ಉಪಾಧ್ಯಕ್ಷ ಆಯ್ಕೆ ಆಗುವ ಮುಖಾಂತರ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಜಿಲ್ಲೆಯ ಎಲ್ಲ ಹಿರಿಯರು ಮತ್ತು ಎಲ್ಲ ಶಾಸಕರು ಮಾರ್ಗದರ್ಶಕರನ್ನ ಜೊತೆಗೆ ಚರ್ಚೆ ಮಾಡೋದ್ರ ಮುಖಾಂತರ ಅಧ್ಯಕ್ಷರ ಉಪಾಧ್ಯಕ್ಷರ ಆಯ್ಕೆಯಾಗಿದೆ ಇವತ್ತು ಯಾರು ಚುನಾವಣೆ ಗೆದ್ದಿಲ್ಲ ಯಾರು ಸುತ್ತಿಲ್ಲ ಸಹಕಾರಿ ಕ್ಷೇತ್ರ ಇವತ್ತು ಗೆದ್ದಿದೆ ಅಂತ ಹೇಳಿಕೆ ಇಚ್ಛೆ ಕೊಡ್ತೀವಿ ಒಂಟಿ ಆದ್ರ ಅಂತ ಯಾರು ಇಷ್ಟು ವರ್ಷ ಅಥವಾ ರಾಜಕೀಯವಾಗಿ ಬಿಸಿ ಗೆದ್ದಲಿತ್ತು ಈಗ ಎಲ್ಲ ಚುನಾವಣೆಯಲ್ಲಿ ರಮೇಶ್ ಕತ್ತಿ ಒಂಟಿ ಆದ್ರ ಅಂತ ಯಾರು ಯಾರೂ ಒಂಟಿಯಾಗಿಲ್ಲ ಅಂದರೆ ಇದರರ್ಥ ಈಗ ಯಾರು ಯಾರೂ ಒಂಟಿಯಾಗೋ ಪ್ರಶ್ನೆ ಇಲ್ಲ ನಲ್ವತ್ತು ನಲ್ವತ್ತೆರಡು ವರ್ಷ ಮಾಡಿದ ನಂತರ ಇನ್ನೊಬ್ಬರಿಗೆ ನಾವು ಅದನ್ನು ಒಪ್ಪಿಸಿಕೊಟ್ಟು ಮುಂದಿನ ದಿನಮಾನಗಳಿಗೆ ಒಳ್ಳೆಯ ಮುಂದಿನ ಬೆಳಗ್ಗೆಗೆ ಒಳ್ಳೆಯ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿಕೊಡ್ಬೇಕು ಅನ್ನೋಂಥದೃಷ್ಟಿಯಲ್ಲಿ ಎಲ್ಲ ಹಿರಿಯರು ಚರ್ಚೆ ಮಾಡಿ ಒಂದು ದಿವಸ ಅನ್ನಾಸಬಣ್ಣ ಜೊಲ್ಲೆ ಅವರನ್ನು ಮತ್ತು ರಾಜು ಕಾಗಿ ಅವರನ್ನು ಉಪಾಧ್ಯ ಅವರನ್ನು ಅಧ್ಯಕ್ಷರನ್ನಾಗಿ ಅವರನ್ನು ಇವರನ್ನು ಉಪಾಧ್ಯಕ್ಷನಾಗಿ ಆಯ್ಕೆ ಮಾಡಿ ಮೊನ್ನೆ ರಮೇಶ್ ಸರ್ ಒಂದು ಮಾತು ಇದೆ ರಮೇಶ್ ಕರ್ತಿ ಅವರ ಜೊತೆ ಸಂಬಂಧ ಒಳ್ಳೆಯದಿದೆ ಇವೆಲ್ಲ ಏನು ಘಟನೆಗಳಾಗಿದೆ ಎಲ್ಲ ಘಟನೆಗಳಾಗಬಾರ್ದು ನಂತರ ಚುನಾವಣೆ ಸಂದರ್ಭ ಘಟನೆಗಳೇನಿರ್ತದೆ ಮಾತಿನ ಸಂಬಂಧಗಳಿರಲಿಲ್ಲ ಅವೆಲ್ಲ ಆಗಬಾರ ಅದು ಆಗೋ ಸಂದರ್ಭದ ಹೊರಗಿರುವುದು ಮತ್ತು ಅದೆಲ್ಲ ಮುಗು ಬಂದು ಹೇಳೋದು ಮತ್ತೆ ಇದನ್ನು ಬಿಟ್ಟು ಮತ್ತೇನು ಮಾಡ್ತಾನೆ ಅವ್ರು ನಿಮ್ಮ ಜೊತೆ ಮಾತಾಡಿದ್ರು ಸರ್ ಹಾಂ ಮಾತಾಡಿದ್ರು ಮಾತಾಡಿದ್ರು ಅದಕ್ಕೆ ಅದಕ್ಕೆ ರಾಜಕಾರಣಿ ಕೊಡ್ಲಿ ಕೊಡುವಲ್ಲಿ ತೊಗೊಂಡು ಮಾತು ಅದಕ್ಕೆ ಏನು ಸಂಬಂಧ ಭಾಳ ವಿಷಯ ಅಂದರೆ ಎರಡು ತಿಂಗಳ ಹಿಂದೆ ಈಗೇನು ಮಾತಾಡಲಿಲ್ಲ ಎರಡು ತಿಂಗಳ ಹಿಂದೆ ಮಾತಾಡಿದ್ರು ಯಾಕಂದ್ರೆ ಲಾಸ್ಟ್ ಟೈಮ್ ತಮ್ಮ ಅಧ್ಯಕ್ಷ ಮಾಡುವಂಥ ಸಂದರ್ಭದಲ್ಲಿ ಸಂಖ್ಯಾಬಲ ಹೆಚ್ಚು ಕಡಿಮೆ ರಮೇಶ್ ಕತ್ತಿನೇ ಆಗ್ಬೇಕಂತ ಹೇಳಿ ನಾನೇ ಹೇಳಿ ಅವ್ರು ಮಾಡೀನಿ ಅಂತ ಅವ್ರು ಹೇಳಿದರು ಸ್ವಾಭಾವಿಕ ಅದು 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 ನಿಜವಾದ ಸಂಗತಿ ಆಗಿನ ಸಂದರ್ಭದಲ್ಲಿ ತಮ್ಮ ಮಾತಿನ ಮೇಲೆ ಹಿಡಿತಾ ಇರಬೇಕು ಅಂತ ಹಿರಿಯ ಈಗ ಲಕ್ಷ್ಮಣ ಸೌದಿ ಕೊಟ್ಟರು ಸ್ವೀಕಾರ ಮಾಡಬೇಕು ಅನಸಾಬ್ ಜೊಲೆ ಕೊಟ್ಟರು ಸ್ವೀಕಾರ ಮಾಡಬೇಕು ರಾಜು ಕಾಗಿ ಕೊಟ್ಟರು ಸ್ವೀಕಾರ ಮಾಡಬೇಕು ರಮೇಶ್ ಕೇಳಿ ಹೇಳಿದ್ರು ಸ್ವೀಕಾರ ಮಾಡಬೇಕು ಹಿರಿಯರು ಎಂದು ಮಾರ್ಗದರ್ಶನ ಮಾಡಿದ್ರೆ ಅದು ಸ್ವೀಕಾರ ಒಬ್ಬ ಅನುಭವ ಮಾತಿಂದ ಹೇಳ್ತಾರೆ ಸಿ ಸಿ ನಲ್ಲಿ ಸಹಕಾರಿ ಕ್ಷೇತ್ರ ರಾಜಕೀಯ ಕ್ಷೇತ್ರ ಸರ್ಕಾರಿ ಕ್ಷೇತ್ರಕ್ಕೆ ಒಂದನಕೊಂದು ಹೋಲಿಗೆ ಮಾಡುವಂಥ ಪ್ರಶ್ನೆ ಇಲ್ಲ ಆ ರಾಜಕೀಯ ಕ್ಷೇತ್ರ ಬಂದಾಗ ಅದ್ರ ಬಗ್ಗೆ ನಾನು ಮಾತಾಡ್ತೀನಿ ಓಕೆ